ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಆಹಾರ ಸಚಿವರು KH Muniyappa ಮೊನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಆ ಸ್ಟೇಟ್ಮೆಂಟ್ ಇಡೀ ರಾಜ್ಯಕ್ಕೆ ಶಾಕಿಂಗ್ ಸುದ್ದಿ. ಅವರು ಕೊಟ್ಟಂತಹ ಶಾಕಿಂಗ್ ಸ್ಟೇಟ್ಮೆಂಟ್ ಏನು ಅಂದ್ರೆ, BPL card ರದ್ದಾಗುತ್ತೆ ಅಂತ. ಇದಕ್ಕಾಗಿ ಸಾಕಷ್ಟು ದಿನಗಳಿಂದ ಸಭೆ ಮೇಲೆ ಸಭೆ ನಡೀತಾನೇ ಇದೆ. BPL ಕಾರ್ಡ್ಗೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಸರ್ಕಾರ ಬಹಳ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಂಡಿದೆ. ಹಾಗಾದ್ರೆ ರಾಜ್ಯ ಸರ್ಕಾರದ ಈ ಕಠಿಣ ನಿರ್ಧಾರಕ್ಕೆ ಕಾರಣ ಏನು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅಂದಹಾಗೆ ರಾಜ್ಯದಲ್ಲಿ ಅಂದಾಜು 13 ಲಕ್ಷಕ್ಕೂ ಹೆಚ್ಚು ಅನರ್ಹ BPL ಕಾರ್ಡ್ದಾರರು ಇದ್ದಾರಂತೆ. ಇವರಿಗೆಲ್ಲ ಈಗ ಸರ್ಕಾರ ಶಾಕಿಂಗ್ ಸುದ್ದಿಯನ್ನ ಕೊಡ್ತಾ ಇದೆ. ಹಾಗಾದ್ರೆ ಯಾರಿಗೆಲ್ಲ ಇದು ಶಾಕಿಂಗ್, ಯಾರ BPL card ರದ್ದಾಗುತ್ತೆ ಅನ್ನೋದನ್ನ ನೋಡೋಣ. ಈಗ BPL card ಪಡಿಬೇಕು ಅಂತ ಅಂದ್ರೆ ಒಂದು ಮಾನದಂಡ ಅನ್ನೋದು ಇದೆ. BPL card ಯಾರಿಗೆಲ್ಲ ಕೊಡ್ತಾರೆ ಅಂತ ಅಂದ್ರೆ ಬಡತನ ರೇಖೆಗಿಂತ ಕೆಳಗಿರೋರಿಗೆ, ತುಂಬಾ ಬಡವರಿಗೆ, ಬಡತನ ರೇಖೆಗಿಂತ ಕೆಳಗಿರೋರಿಗೆ ಈ BPL card ಅನ್ನ ಕೊಡಲಾಗುತ್ತೆ. ಬಡವರಿಗೆ ಸಹಾಯ ಆಗ್ಲಿ ಅನ್ನೋ ದೃಷ್ಟಿಯಿಂದ ಸರ್ಕಾರದಿಂದ ಅವರಿಗೆ ಕೆಲವೊಂದು ಸವಲತ್ತುಗಳು ಕೂಡ ಸಿಗುತ್ತೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಏನಾಗಿದೆ ಅಂತ ಅಂದ್ರೆ BPL ಕಾರ್ಡ್ನ ಮಾನದಂಡಗಳಿಗೆ ಒಳದಾಗದವರೂ ಕೂಡ BPL card ಅನ್ನ ಹೊಂದಿದ್ದಾರೆ. ಅಂದ್ರೆ ಸಿರಿವಂತರು ಉಳ್ಳವರು ಕೂಡ BPL card ಅನ್ನ ಹೊಂದಿದ್ದಾರೆ. ಕಾರಿದ್ದವರು, ಸ್ವಂತ ದೊಡ್ಡ ದೊಡ್ಡ ಮನೆ ಇರೋರು, ಎಕರೆಗಟ್ಟಲೆ ಆಸ್ತಿ ಇದ್ದವರು ಕೂಡ ಈ BPL card ಅನ್ನ ಹೊಂದಿದ್ದಾರೆ. ಈಗ ಇಂಥವರನ್ನ ಪತ್ತೆ ಹಚ್ಚಲಾಗಿದೆ. ಇದರಲ್ಲಿ 13 ಲಕ್ಷಕ್ಕೂ ಅಧಿಕ ಅನರ್ಹರು BPL card ಅನ್ನ ಹೊಂದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಸಚಿವರು ಮುನಿಯಪ್ಪ ಅವರು ಮಾತಾಡ್ತಾ ಹೇಳ್ತಾ ಇದ್ರು, BPL card ಸಂಬಂಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗತ್ತೆ, ಆಲ್ರೆಡಿ ಲಿಸ್ಟ್ ರೆಡಿಯಾಗಿದೆ, ಅಧಿಕಾರಿಗಳು ಅನರ್ಹರನ್ನ BPL card ನಿಂದ ತೆಗೆದುಹಾಕುವಂತಹ ಕೆಲಸವನ್ನ ಈಗಾಗಲೇ ಶುರು ಮಾಡಿದ್ದಾರೆ ಅಂತ ಅವ್ರು ಹೇಳಿದ್ರು. ಹೀಗೆ ಒಂದಂತೂ ಸತ್ಯ, ನಿಮ್ಗೆ ಎಕರೆಗಟ್ಟಲೆ ಆಸ್ತಿ ಇದ್ಯಾ, ಸ್ವಂತ ಕಾರ್ ಇದ್ಯಾ, ದೊಡ್ಡ ದೊಡ್ಡ ಮನೆ ಇದ್ಯಾ, ಇಷ್ಟಿದ್ರೂ ಕೂಡ ನಿಮ್ ಹತ್ರ BPL card ಇದೆ ಅಂತ ಅಂದ್ರೆ ಯಾವ ಮುಲಾಜಿಲ್ದೆ ನಿಮ್ಮ BPL card ಅನ್ನ ಸರ್ಕಾರ ರದ್ದು ಮಾಡ್ತಾ ಇದೆ. ಅಧಿಕಾರಿಗಳು ರದ್ದು ಮಾಡುವ ಮೊದಲು ನಿಮ್ಗಾಗಿ, ಅಂದ್ರೆ ಉಳ್ಳವರು ಯಾರ್ಯಾರು BPL card ಅನ್ನ ಹೊಂದಿದಾರಲ್ಲ ಇಂಥವರಿಗಾಗಿ APL ಕಾರ್ಡ್ಗೆ ಶಿಫ್ಟ್ ಆಗೋದಕ್ಕೆ ಸರ್ಕಾರ ಮತ್ತೊಂದು ಆಪ್ಷನ್ ಅನ್ನ ಕೊಟ್ಟಿದೆ. ಒಂದ್ ವೇಳೆ ನೀವು ಬಡತನ ರೇಖೆಗಿಂತ ಕೆಳಗಿದ್ದೀರಾ, ನಿಮ್ಗೆ ಸ್ವಂತ ಮನೆ ಇಲ್ಲ, ಸರ್ಕಾರದ ಎಲ್ಲಾ ರೂಲ್ಸ್ ಅನ್ನ ಫಾಲೋ ಮಾಡ್ತಿದ್ದೀರಾ, ಆದ್ರೂ ಕೂಡ ನಿಮ್ಮ BPL card ರದ್ದಾಗಿದ್ರೆ ನೀವು ಹೀಗೆ ಮಾಡಬಹುದು, ನೀವು ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಹೋಗಿ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಅವರಿಗೆ ಕೊಡಿ. ಆಗ ನಿಮ್ಮ ರದ್ದಾಗಿರುವಂತಹ ಕಾರ್ಡ್ ಮತ್ತೆ ನಿಮ್ಮ ಕೈ ಸೇರುತ್ತೆ. Don't worry. ಉಳ್ಳವರ BPL card ಅನ್ನ ರದ್ದು ಮಾಡ್ತಾ ಇದೆಯಲ್ಲ, ಈ ಬಗ್ಗೆ ವಾದ ವಿವಾದ ನಡೀತಾನೇ ಇದೆ. ಬಿಜೆಪಿ ಕೂಡ ಇದನ್ನ ವಿರೋಧ ಮಾಡಿದೆ. ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆಯನ್ನ ಸರಿದೂಗಿಸೋದಕ್ಕಾಗ್ತಾ ಇಲ್ಲ. ಈ ಗ್ಯಾರಂಟಿ ಯೋಜನೆಗಳಿಂದ ಮತ್ತಷ್ಟು ಹೊರೆ ಆಗ್ತಾ ಇದೆ. ಆ ಹೊರೆಯನ್ನ ಕಡಿಮೆ ಮಾಡೋದಕ್ಕೆ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅಂತ ಹೇಳಿ ಬಿಜೆಪಿ ಆರೋಪವನ್ನ ಮಾಡ್ತಾ ಇದೆ. ಈಗ ಒಟ್ಟಾರೆ ಸರ್ಕಾರ BPL ಕಾರ್ಡ್ಗೆ ಸಂಬಂಧಪಟ್ಟಂತೆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. ಆದ್ರೆ ಒಂದಂತೂ ನಿಜ, ಎಷ್ಟೋ ಜನ ಕಡು ಬಡವರಿಗೂ ಇವತ್ತು BPL card ಸಿಕ್ಕಿಲ್ಲ. ಕಾರ್ಡ್ ಮಾಡಿಸೋದಕ್ಕೆ ಒದ್ದಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಆದ್ರೆ ಎಕರೆಗಟ್ಟಲೆ ಜಮೀನಿರೋರ ಹತ್ರ BPL card ಇದೆ. ಸರ್ಕಾರದ್ದು ಒಂದು ಒಳ್ಳೆ ನಿರ್ಧಾರ. ಆದ್ರೆ ಇದರಿಂದ ನಿಜವಾದ ಬಡವರಿಗೆ ಯಾವುದೇ ಮೋಸ ಆಗ್ಬಾರ್ದು, ಅವರಿಗೆ ತೊಂದರೆ ಆಗ್ಬಾರ್ದು ಅಷ್ಟೇ. ಒಂದ್ ವೇಳೆ ನೋಡಿ, ನೀವು ಉಳ್ಳವರಾಗಿದ್ದು ನಿಮ್ಮ ಹತ್ರ ಕಾರ್ ಇದೆ, ಸ್ವಂತ ಮನೆ ಇದೆ, ಜಮೀನಿದೆ, ಆದ್ರೂ ಕೂಡ ನಿಮ್ಮ ಹತ್ರ BPL card ಇದೆ ಅಂತ ಅಂದ್ರೆ ನೀವೇ ಹೋಗಿ ಕಾರ್ಡನ್ನ ರದ್ದು ಮಾಡಿಸಿ. APL ಕಾರ್ಡ್ಗೆ ಶಿಫ್ಟ್ ಆಗುವಂತಹ ಆಪ್ಷನ್ ಅನ್ನ ಸರ್ಕಾರ ಕೊಟ್ಟಿದೆ. ಇಲ್ಲ ಅಂತ ಅಂದ್ರೆ ಅಧಿಕಾರಿಗಳೇ ನಿಮ್ಮ ಕಾರ್ಡನ್ನ ಯಾವ ಮುಲಾಜು ಇಲ್ಲದೆ ರದ್ದು ಮಾಡ್ತಾರೆ. ಇನ್ನು ನಾನು ಆಗ್ಲೇ ಹೇಳ್ದೆ, ನೀವು ಬಡತನ ರೇಖೆಗಿಂತ ಕೆಳಗಿದ್ದೀರಾ, ಆದ್ರೂ ನಿಮ್ಮ ಕಾರ್ಡ್ ರದ್ದಾಗಿದೆ ಅಂತ ಅಂದ್ರೆ ಆತಂಕ ಪಡುವ ಅಗತ್ಯ ಇಲ್ಲ. ನೀವು ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ವರದಿ ಮಾಡಿ, ಅಗತ್ಯ ದಾಖಲೆಗಳನ್ನ ಅವರಿಗೆ ಕೊಡಿ, ಅರ್ಜಿಯನ್ನ ಸಲ್ಲಿಕೆ ಮಾಡಿ, ಮತ್ತೆ ನೀವು ವಾಪಸ್ BPL card ಅನ್ನ ಪಡಿಬಹುದು. ನಿಮ್ಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಇದು ಉಳ್ಳವರ, ಅಂದ್ರೆ ಸಿರಿವಂತರೂ ಕೂಡ ಕೆಲವರು BPL card ಅನ್ನ ಹೊಂದಿದಾರಲ್ಲ, ಅಂತವರ BPL card ಮಾತ್ರ ರದ್ದಾಗ್ತಾ ಇದೆ. ಬಡತನ ರೇಖೆಗಿಂತ ಕೆಳಗಿರೋರ ಯಾವುದೇ BPL card ರದ್ದಾಗ್ತಾ ಇಲ್ಲ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.